Life is beautiful ಅನ್ನುವಂಥ ರೀತಿಯಲ್ಲಿ ನಿಮ್ಮ ಜೀವನದ ಪಯಣ ಶುರುವಾಗುತ್ತೆ. ಲೈಫ್ is beautiful ಅನ್ನುವಂಥ ಪ್ರದೀಪ್ ಈಶ್ವರ್ ಅವರ ಜೀವನ ಹೇಗಿರುತ್ತೆ ಸರ್?
Pradeep Eshwar ಅಂದರೆ ಮೋಟಿವೇಶ್ನಲ್ ಸ್ಪೀಕರು, ಬಯಾಲಜಿ ಬ್ರಹ್ಮ, ನನ್ನ ಸ್ಟೂಡೆಂಟ್ಸ್ಗೆ ಬೆಸ್ಟ್ ಟೀಚರು, ಚಿಕ್ಕಬಳ್ಳಾಪುರಕ್ಕೆ ಶಾಸಕ, BJPಯವ್ರಿಗೆ ತಲೆನೋವು, NDAಗೆ ಹೆಡ್ಡೇಕು, ನನ್ನ ಮುಖ ಕಂಡ್ರೆ ಆಗದೇ ಇರೋರಿಗೆ ನಿದ್ದೆ ಕೆಡಿಸುವ ಯಂತ್ರ ನಾನು. Pradeep Eshwar at the end ಕರ್ನಾಟಕದ ಫ್ಯೂಚರ್, ಕರ್ನಾಟಕದ ಭವಿಷ್ಯ, ಕರ್ನಾಟಕದ ಭರವಸೆ.
ಹ್ಮ್ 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 ರಾಜಕಾರಣವನ್ನು ಹೊರತುಪಡಿಸಿದ್ರೆ ಪ್ರದೀಪ್ ಈಶ್ವರ್ ಅವರ ಐಡೆಂಟಿಟಿ ಏನು?
ಪ್ರದೀಪ್ ಈಶ್ವರ್ ಏನು ಅಂದ್ಕೊಂಡ್ರೆ ಅದು ಸಾಧಿಸ್ತಾನೆ. ಎಷ್ಟು ನಾಯಿಗಳು ಬೊಗಳಿದ್ರು ಹೇಗೆ ಆನೆ ತಲೆ ಕೆಡಿಸಿಕೊಳ್ಳುವುದಿಲ್ಲವೋ, ಎಷ್ಟು ನಾಯಿಗಳು ಬೊಗಳಿದ್ರು ಹೇಗೆ ಸಿಂಹ ತನ್ನ ಗರ್ಜನೆಯನ್ನು ಕಡಿಮೆ ಮಾಡಿಕೊಳ್ಳೋದಿಲ್ಲವೋ, ಎಷ್ಟು ನಾಯಿಗಳು ಬೊಗಳಿದ್ರು ಹೇಗೆ ಸಿಂಹ ಕಾಡಿನ ರಾಜನಾಗಿಯೇ ಉಳಿಯುತ್ತದೋ, ಆ ಥರ ಲಯನ್ ಆ್ಯಟಿಟ್ಯೂಡ್ ಅಂದರೆ ಲಯನ್ ಥರ ಕಾಣಿಸೋದಲ್ಲ ಸರ್, ಲಯನ್ ಥರ ಯೋಚಿಸೋದು ಅಂತ. ಬಟ್ ನಾನು ಎಕ್ಸೆಪ್ಷನ್ ಬಿಡಿ, ಕಾಣಿಸ್ತೀನಿ, ಯೋಚಿಸ್ತೀನಿ.
ಪ್ರದೀಪ್ ಈಶ್ವರ್ ಅವರು ಬೆಳಗ್ಗೆ ಎಷ್ಟು ಗಂಟೆಗೆ ಎದ್ದೇಳ್ತಾರೆ? ಎದ್ದಾಗಿಂದ ರಾತ್ರಿ ಮಲಗುವವರೆಗೂ ಏನೇನು ಮಾಡ್ತಾರೆ?
ನಾನು ನಮ್ಮೂರಿಗೆ ನಮ್ಮ ಶಾಸಕ ಅಂತ ಒಂದು ಕಾರ್ಯಕ್ರಮ ಮಾಡ್ತಿದ್ದೀನಿ ಸರ್. ಅಂದರೆ ನಾವು ಹೊಸ ತಲೆಮಾರಿನ ರಾಜಕಾರಣಿಗಳು, ಡಿಫ್ರೆಂಟಾಗಿ ಯೋಚಿಸ್ತೀವಿ. ನಾನು ವಾರಕ್ಕೆ 3 ದಿನ ನಮ್ಮೂರಿಗೆ ನಮ್ಮ ಶಾಸಕ ಕಾರ್ಯಕ್ರಮ ಮಾಡ್ತೀನಿ. ಇವತ್ತಿಗೆ 130 ಹಳ್ಳಿ ಮುಗಿಸಿದ್ದೀನಿ. ನಾಳೆ ಬೆಳಗ್ಗೆನೂ 4 ಹಳ್ಳಿ ಹಾಕ್ಕೊಂಡಿದ್ದೀನಿ ಕಮ್ಗುಟ್ಟಳ್ಳಿ ಪಂಚಾಯಿತಿಯಲ್ಲಿ. 3:30ಗೆ ಎದ್ದೇಳ್ತೀನಿ ಸರ್. ನಂದು ಬೆಂಗಳೂರಿನ ಬನಶಂಕರಿಯಲ್ಲಿ ನನ್ನ ಮನೆ ಇರೋದು. 3:30ಗೆ ಎದ್ದು ರೆಡಿಯಾಗಿ 4 ಗಂಟೆಗೆ ಮನೆ ಬಿಡ್ತೀನಿ. 5:15, 5:30ಗೆಲ್ಲ ಚಿಕ್ಕಬಳ್ಳಾಪುರದ IBಯಲ್ಲಿ ಇರ್ತೀನಿ. ಒಂದು 5-10 ನಿಮಿಷ ವೇರಿ ಅದು. IBಗೆ ಹೋಗಿ ಅಲ್ಲೋಗಿ ಒಂದು ಕಾಫಿ ಕುಡಿದು, ಅಲ್ಲಿ ಯಾರಾದರೂ ಇಂಪಾರ್ಟೆಂಟ್ ಮುಖಂಡರು ಮಾತಾಡಬೇಕು ಅಂದರೆ ಮಾತಾಡಿ, ಅಲ್ಲಿಂದ ಹೋಗ್ಬೇಕಾಗಿರೋ ಹಳ್ಳಿಗೆ ಅಲ್ಲಿಂದ ಅರ್ಧ ಗಂಟೆ 40 ನಿಮಿಷ ಟ್ರಾವೆಲ್ ಟೈಮ್ ಇರುತ್ತೆ. 6:20, 6:30ಕ್ಕೆಲ್ಲ ಹಳ್ಳಿಗೆ ಹೊರಟೋಗ್ತೀನಿ. ನಾನು ಆಫೀಸರ್ಸ್ಗಿಂತ ಮುಂಚೆ ಹಳ್ಳಿಗೆ ನಾನೇ ಫಸ್ಟ್ ಹೋಗೋದು. 7 ಗಂಟೆ ಕಾರ್ಯಕ್ರಮ ಸ್ಟಾರ್ಟ್ ಆಗುತ್ತೆ. ನಾನೊಂದು 6:30ಗೆ ಹೋಗಿ, 6:30, 6:40ಕ್ಕೆ ಹೋಗಿ ಅಲ್ಲೋಗಿ ಫಸ್ಟ್ ಅಲ್ಲಿ ಚಾಪೆ ಹಾಕಿರ್ತಾರೆ, ಅಲ್ಲೋಗಿ ಕೂತ್ಕೊಂಡು ಆಫೀಸರ್ಸ್ ಬರೋಷ್ಟೊತ್ತಿಗೆ ಒಂದ್ಸಲ ಕಾಫಿ ಟೀ ಮಾಡ್ಕೊಂಡು ಅಲ್ಲಿ ಚಿಕ್ಕ ಮಕ್ಕಳು ಅವರು ಇವರು ಬಂದು ಮಾತಾಡ್ತಿರ್ತಾರೆ, ಮಾತಾಡಿ 6:50, 7 ಗಂಟೆಗೆ ನಮ್ಮೂರಿಗೆ ನಮ್ಮ ಶಾಸಕ ಕಾರ್ಯಕ್ರಮ ಸ್ಟಾರ್ಟ್ ಮಾಡ್ತೀನಿ. ಆ ಕಾರ್ಯಕ್ರಮ ಏನು ಅಂದರೆ ಚಾಪೆ ಮೇಲೆ ಎಲ್ಲ ಆಫೀಸರ್ಸ್ನ ಕೂರಿಸ್ಕೊಂಡು ಆ ಜನರ ಕಷ್ಟ ಕೇಳೋದು. ಅಲ್ಲೇ ಲ್ಯಾಪ್ಟಾಪು, ನಾಡ ಕಚೇರಿ ಪ್ರಿಂಟರು, ನಾಡ ಕಚೇರಿ ಸಿಬ್ಬಂದಿ, RI, village accountant, tahsildar, EO ಎಲ್ಲರೂ ಕರ್ಕೊಂಡು ಹೋಗ್ತೀನಿ. ಎನಿಥಿಂಗ್ ಯಾವ್ದಾದ್ರು ಒಂದು ಸರ್ಟಿಫಿಕೇಟ್ ಬೇಕು, ಇಂಥದ್ದು ಬೇಕು ಅಂದರೆ ಅಲ್ಲೇ ತೀರ್ಮಾನ ತೊಗೊತೀನಿ. ಅಲ್ಲೇ ತೀರ್ಮಾನ ತೊಗೊಂಡು ಅಲ್ಲೇ ಪ್ರಿಂಟೌಟ್ ಕೊಡ್ತೀನಿ, ಅಲ್ಲೇ ಸಿಗ್ನೇಚರ್ ಮಾಡಿಸ್ತೀನಿ, ಅಲ್ಲೇ ಅಪ್ಡೇಟ್ ಮಾಡಿಸ್ತೀನಿ.
ರೇಷನ್ ಕಾರ್ಡ್, ಆಧಾರ್ ಕಾರ್ಡು, ತೀರಾ ಆಫೀಸ್ಗೆ ಹೋಗೋ ಅನಿವಾರ್ಯತೆ ಇದ್ದರೆ ಕಳಿಸ್ತೀನಿ. ಈ ಥರ ಆದಷ್ಟು ಅಲ್ಲೇ ಸಾಲ್ವ್ ಮಾಡಿ.
ಅಲ್ಲ, ಇದು ವರ್ಷದ 365 ದಿನನೂ ಇರ್ತದ ಸರ್?
ಅಂದರೆ 365 ದಿನ ಇರಲ್ಲ ಸರ್, ಇದೊಂದು 3 ದಿನ ವಾರಕ್ಕೆ. ಯಾಕೆಂದರೆ ಆಫೀಸರ್ಸ್ಗೆ ಅವ್ರಿಗೂ ಆಫೀಸಲ್ಲಿ ವರ್ಕ್ ಮಾಡಬೇಕಲ್ಲ ಸರ್.
ಹ್ಮ್ ಹ್ಮ್
ವಾರಕ್ಕೊಂದು 3 ದಿನ ಈ ವರ್ಕ್ ಮಾಡ್ತೀನಿ ಸರ್. ಇನ್ನು ಒನ್ ಡೇ ನಮಸ್ತೆ ಚಿಕ್ಕಬಳ್ಳಾಪುರ ಅಂತ. ಅಂದರೆ ಮಂಚೇನಹಳ್ಳಿಯಲ್ಲಿ 5ನೇ ವಾರ್ಡ್ ಮುಗಿಸಿದ್ದೀನಿ, ಟೌನಲ್ಲಿ 12 ವಾರ್ಡ್ ಮುಗಿಸಿದ್ದೀನಿ. ಇದೇನು ಅಂದರೆ ನಗರಸಭೆ ಅಧಿಕಾರಿಗಳನ್ನ ಹಾಕ್ಕೊಂಡು ಮನೆ ಮನೆಗೂ ಹೋಗೋದು. ಮನೆ ಮನೆಗೆ ಹೋಗಿ ಮನೆ ಮುಂದೆ ನಿಂತ್ಕೊಂಡು, ಸರ್ ನಿಮ್ಮ ಕಷ್ಟ ಏನಾದರೂ ಇದೆಯಾ ಸರ್, ಸರ್ಕಾರದಿಂದ ಆಗೋದೇನಾದರೂ ಇದೆಯಾ, ನಿಮ್ಮ ಮನೆ ಹೊಸ್ತಲ ಹತ್ರ ಬಂದು ಕೈ ಮುಗಿದು ಆಫೀಸರ್ಸ್ನ ಪಕ್ಕದಲ್ಲಿ ಇಳಿಸ್ಕೊಂಡು ನಿಮ್ಮ ಕಷ್ಟ ಕೇಳೋದು. ಇದು 12 ವಾರ್ಡಲ್ಲಿ ಮುಗಿಸಿದ್ದೀನಿ ಈಗಾಗಲೇ. ಇನ್ನು 18 19 ವಾರ್ಡ್, ನನಗೆ ಇನ್ನು 19 ವಾರ್ಡ್ ಪೆಂಡಿಂಗ್ ಇದೆ ಟೌನಲ್ಲಿ. 31 ವಾರ್ಡ್ ಇದೆ, 12 ವಾರ್ಡ್ ಮುಗಿಸಿದ್ದೀನಿ, ಮಿಕ್ಕಿದ ವಾರ್ಡು ಮುಗಿಸ್ತೀನಿ. ಆಯ್ತು ಇದು. ಮತ್ತೆ ಇನ್ನು 2-3 ದಿನ ನಾನು ಜೀವನ ಕಟ್ಕೊಳಕ್ಕೆ ಪಾಠ ಮಾಡಬೇಕು, ನಾನು ದುಡಿಬೇಕು. ನನ್ನ ಬ್ರೆಡ್ ಆ್ಯಂಡ್ ಬಟರು ಪರಿಶ್ರಮ ನೀಟ್ ಅಕಾಡೆಮಿ. ದುಡಿಬೇಕು, ಪಾಠ ಮಾಡಬೇಕು, ಇಲ್ಲಿ ಕ್ವಶನ್ ಪೇಪರ್ಸು, ಇಲ್ಲಿ ಮೆಟೀರಿಯಲ್ ಪ್ರಿಪ್ರೇಷನ್. ನಾನು ಬಯಾಲಜಿ ಪಾಠ ಮಾಡ್ತೀನಿ, ಅಟ್ಲೀಸ್ಟ್ ಕೆಲವು ಸೆಕ್ಷನ್ಸ್ಗಾದರೂ ನಾನು ಪಾಠ ಮಾಡ್ತೀನಿ.
ಹ್ಮ್ ಹ್ಮ್
ಈಗ ನಮ್ಮ PU ಕಾಲೇಜಲ್ಲಿ 12th ಸ್ಟ್ಯಾಂಡರ್ಡ್ಗೆ ಕೆಲವು ಚಾಪ್ಟರ್ ನಾನೇ ಪಾಠ ಮಾಡಬೇಕು, ಮಾಡ್ತಾ ಇದ್ದೀನಿ. ಮತ್ತು ಪ್ರಿಪೇರ್ ಆಗಬೇಕು. ಅದ್ರ ಜೊತೆ ಅನುದಾನಕ್ಕೆ ವಿಧಾನಸೌಧಕ್ಕೆ ಓಡಾಡಬೇಕು, ಮಂತ್ರಿಗಳ ಮನೆಗಳ ಹತ್ರ ಹೋಗಿ ರಿಕ್ವೆಸ್ಟ್ ಮಾಡಬೇಕು. ಇಷ್ಟೆಲ್ಲ ಇರುತ್ತೆ. ಇದು ವೀಕ್ಲಿ ಶೆಡ್ಯೂಲ್ ಸರ್.
ನೀವು ಮನೆ ಮನೆಗೆ ಹೋದಾಗ ಜನರ ರೆಸ್ಪಾನ್ಸ್ ಯಾವ ರೀತಿ ಇತ್ತು ಸರ್?
ನಾನು ಕೆಲವು ವಾರ್ಡ್ಸ್ಗೆ ಹೋದಾಗ, ತುಂಬ ಅಫಿಷಿಯಲ್ ವಾರ್ಡ್ಗೆ ಹೋದಾಗ ಓಕೆ, ಅವ್ರದ್ದೇನೋ ಕಷ್ಟ ಹೇಳ್ತಾರೆ, ವಿಶ್ ಮಾಡ್ತಾರೆ, ಓಕೆ. ತುಂಬ ಹೋದಾಗ ತುಂಬ ಕಂಜೆಸ್ಟೆಡ್ ಮನೆಗಳು, ಚಿಕ್ಕ ಚಿಕ್ಕ ಮನೆಗಳು, ಅಣ್ಣ ಮನೆ ಸೋರುತ್ತೆ ಅಂತಾರೆ. ಮನೆ ಸೋರಕ್ಕೆ ಅದಕ್ಕೆ ಯಾವುದೇ ಅನುದಾನ ಸರ್ಕಾರದಲ್ಲಿ ಪ್ರಾವಿಷನ್ ಇಲ್ಲ. ಮನೆ ಬಿದ್ದೋಗಿರುತ್ತೆ, ಅದು ಮಳೆಯಿಂದ ಬಿದ್ದಿದ್ರೆ ಮಾತ್ರ ಅನುದಾನ ಕೊಡ್ತೀವಿ, ಹಂಗೆ ಬಿದ್ದೋದ್ರೆ ಅನುದಾನ ಇಲ್ಲ ಅಂತಾರೆ. ಕೆಲವು ಏನು ಅಂದ್ರೆ ಪಾಪ ಅವ್ರು ಕಷ್ಟ ಹೇಳ್ತಿರ್ತಾರೆ, ಕೆಲವು ಸ್ಪಂದ್ಸಕ್ಕಾಗಲ್ಲ. ನನ್ನ ಕೈಯಿಂದ ಹಾಕಿ ಕೊಟ್ಬಿಟ್ಟಿದ್ದೀನಿ, ನಾನು ಬೇಜಾನ್ ಕೈಯಿಂದ ಹಾಕಿ ಕಟ್ಸ್ಬಿಟ್ಟಿದ್ದೀನಿ, ಮಾಡ್ಬಿಟ್ಟಿದ್ದೀನಿ. ಆದರೆ ಕೆಲವು ಚಾಲೆಂಜಸ್ ನನಗಿದೆ. ಮನೆ ಮನೆಗೆ ಹೋದಾಗ ಅವ್ರ ಪರ್ಸ್ನಲ್ ಸಮಸ್ಯೆ ಹೇಳ್ತಾರೆ, ತಂದೆ ಮಕ್ಕಳ ಗಲಾಟೆ ಹೇಳ್ತಾರೆ, ಆಸ್ತಿ ಗಲಾಟೆ ಹೇಳ್ತಾರೆ.
ಹ್ಮ್ ಹ್ಮ್
ಪೇಷನ್ಸ್ ಆಗಿ.